ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ತುಮಕೂರು ಜಿಲ್ಲಾ ಶಾಖೆ ವತಿಯಿಂದ ಶಾಂತಿ ಮತ್ತು ಕರುಣೆಯನ್ನು ಜಗತ್ತಿಗೆ ಬೋಧಿಸಿದ ಭಗವಾನ್ ಬುದ್ಧನ ಜನ್ಮ ಜಯಂತಿಯನ್ನು ತುಮಕೂರು ಅಮಾನಿಕೆರೆ ಅರಳಿ ವೃಕ್ಷದ ಬಳಿ ಸರಳವಾಗಿ ಆಚರಿಸಲಾಯಿತು. ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷ ಎನ್ ಕೆ ನಿಧಿಕುಮಾರ್ ಅವರ ನೇತೃತ್ವದಲ್ಲಿ ನಡೆದ ಬುದ್ಧದೇವನ ಜನ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಬುದ್ಧನ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಗೌರವ ಸಮರ್ಪಿಸಿದರು.
ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ನಾವು ಇವತ್ತಿನ ದಿವಸ ಭಗವಾನ್ ಬುದ್ಧನ ಎರಡು ಸಾವಿರದ ಐನೂರ ಅರವತ್ತೆಂಟನೇ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಬುದ್ಧನ ಚರಿತ್ರೆ ನಿಮಗೆಲ್ಲ ಗೊತ್ತಾಗಿದೆ. ಬುದ್ಧ ಶಾಂತಿ ಮತ್ತು ತ್ಯಾಗದ ಸಂಕೇತ. ಬಹಳ ಮಹಾರಾಜನಾಗಿದ್ದರೂ ಸಹ ಅವನು ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ಕೊನೆಗೆ ಅವನು ಅರಿವಾಗ್ತದೆ, ಏನು ರಾಜ್ಯ, ಕೋಶ, ಹೆಂಡತಿ, ಮಕ್ಕಳು ಇದರಿಂದ ಏನೂ ಇಲ್ಲ, ಇದೆಲ್ಲ ನಶ್ವರ ಅಂತ ತಿಳ್ಕೊಂಡು ಅವನೇನು ಏನೇನು ಸಾಮ್ರಾಜ್ಯ ಮಾಡಿದ್ನೋ ಅದನ್ನೆಲ್ಲ ತ್ಯಾಗ ಮಾಡಿ ಅವನು ಲೋಕೋದ್ಧಾರಕ್ಕಾಗಿ ಅವನು ದೇಶ ಸಂಚಾರ ಮಾಡ್ತಾನೆ. ದೇಶ ಸಂಚಾರ ಮಾಡಿದಾಗ ಅವನಿಗೂ ಒಂದು ಇರ್ತದೆ, ಏನೋ ಇದೆ, ಇದು ನಾನು ಯಾವ ರೀತಿ ನನ್ನ ಜೀವನವನ್ನು ಸಫಲತೆ ಕೊಡಬೇಕು ಅನ್ನುವಾಗ ಅವನು ಹಿಂಗೆ ಸಂಚಾರ ಮಾಡಿದಾಗ ಕ ಬಿಹಾರ, ಕಳಿಂಗ ರಾಜ್ಯ ಅಲ್ಲೆಲ್ಲ ಹೋಗ್ತಾ ಇದ್ದಾನೆ. ಅಲ್ಲಿ ಒಂದು ನಾನು ಅಲ್ಲಿ ಬೋಧಿ ವೃಕ್ಷಕ್ಕೆ ಹೋಗಿದ್ದೆ. ಆ ಬೋಧಿ ವೃಕ್ಷ ದೊಡ್ಡದಾಗಿದೆ. ಅಲ್ಲಿ ಅವನು ತಪಸ್ಸು ಅಂತ ಹೇಳಕ್ಕೆ ತಯಾರಿಲ್ಲ, ಯಾಕೆಂದರೆ ಅವ್ರಿಗೆ ತಪಸ್ಸು ವಿಚಾರದಲ್ಲಿ ನಂಬಿಕೆ ಇರಲಿಲ್ಲ. ಅವರೊಂದು ಧ್ಯಾನ ಮಾಡೋ ಅವತಾರದಲ್ಲಿ ಬಂದಾಗ ಅವನಿಗೆ ಜ್ಞಾನೋದಯ ಆಗ್ತದೆ. ಏನು ಈ ಏನು ನಾನು ಅವಾಗಲೇ ಹೇಳಿದ್ನೋ ಅದೇ ರೀತಿ ಈ ಜೀವನ ನಶ್ವರ, ಯಾವುದೂ ಶಾಶ್ವತ ಅಲ್ಲ. ನಾವೇನು ಕಾರ್ಯ ಮಾಡ್ತೀವಿ, ಸಮಾಜಕ್ಕೆ ಸೇವೆ ಮಾಡ್ತೀವಿ, ಶಾಂತಿ ದೂತನಾಗಿ ಅವನು ಪ್ರಪಂಚನ ಶಾಂತಿಯನ್ನು ಹರಡ್ತಾನೆ. ಇದರಲ್ಲಿ ಏನಕ್ಕೆ ಅಂತಂದರೆ ಅವತ್ತಿನ ದಿವಸ ಶಾಂತಿ ಅವಶ್ಯಕತೆ ಯಾಕಿತ್ತು? ತುಂಬ ಹಿಂಸೆ ಇತ್ತು. ಈಗ ಬುದ್ಧನ ಧರ್ಮಕ್ಕೂ ಮುಂಚೆ ಬೇರೆ ಧರ್ಮಗಳಿತ್ತು, ಜೈನ ಧರ್ಮ ಇತ್ತು. ಅಲ್ಲಿ ಅಲ್ಲಿ ಸಂಘರ್ಷ ಆಗೋದು, ಅದು ಯಾರಿಗೂ ಚರಿತ್ರೆ ಓದೋರಿಗೆ ಗೊತ್ತಾಗುತ್ತೆ. ಏನು ಹೌದಾ, ಜೈನ ಧರ್ಮ ಬುದ್ಧ ಧರ್ಮಕ್ಕೂ ಸಂಘರ್ಷ? ಹೌದು, ಸಂಘರ್ಷ ಆಗೋದು. ಇವ್ರ ಮೇಲೆ ಅವರು, ನಿಮಗೆ ನಾವಿಲ್ಲಿ ದೇವಸ್ಥಾನ ಒಡೆದು ಒಡೆದು ಅಂತೀವಿ. ಭಾರತ ನಮ್ಮ ದೇಶದ ಬಗ್ಗೆ ಎಷ್ಟು ಹೆಮ್ಮೆ ಇತ್ತು ಅಂತಂದರೆ, ಪ್ರೀತಿ ಅಭಿಮಾನ ಇತ್ತು ಅಂದರೆ, ಅವ್ರು ಯೋಚನೆ ಮಾಡ್ತಾರೆ, ಇಸ್ಲಾಂ ಧರ್ಮ ನಮ್ಮ ದೇಶದ ಧರ್ಮ ಅಲ್ಲ, ಕ್ರಿಶ್ಚಿಯನ್ ಧರ್ಮ ನಮ್ಮ ದೇಶದ ಧರ್ಮ ಅಲ್ಲ, ನಮ್ಮ ದೇಶದಲ್ಲೇ ಉದಯ ಆಗಿದ್ದ ಧರ್ಮ ಅಂತಂದರೆ ಬೌದ್ಧ ಧರ್ಮ ಮಾತ್ರ.
ಹಿಂದೂ ಧರ್ಮ ಅದು ಬೇರೆ, ಯಾಕಂದರೆ ಇವ್ರು ಹೇಳಿದಂಗೆ ಬೌದ್ಧ ಧರ್ಮ ಒಂದು ಜಾತಿ ಅಲ್ಲ, ಅದು ಒಂದು ಜೀವನ ಶೈಲಿ.
ಶೈಲಿ.
ಹಿಂದೂ ಧರ್ಮನೂ ಅಷ್ಟೇ, ಯಾವುದೇ ಜಾತಿ ಅಲ್ಲ, ಜೀವನ ಶೈಲಿ. ನಮಸ್ಕಾರ ಮಾಡೋದು, ದೇವ್ರು ಮಾಡೋದು, ದೊಡ್ಡವ್ರ ಕಂಡ್ರೆ. ಆದ್ದರಿಂದ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ರು ಅನ್ನೋದಕ್ಕೆ ಅವರ ರಾಷ್ಟ್ರೀಯತೆಯ ಭಾವನೆಯೇ ಕಾರಣ. ಇದನ್ನು ನಮ್ಮ ದೇಶದ ಜನ ಅರ್ಥ ಮಾಡ್ಕೋಬೇಕು. ಈ ಕ್ರಿಶ್ಚಿಯನ್ಸ್ ಆಗಲಿ, ಮುಸ್ಲಿಮ್ಸ್ ಆಗಲಿ, ಬೇರೆಯವರು ಹಿಂದೂಗಳೇ ಆಗಲಿ, ನಾವೇ ಆಗಲಿ ಅರ್ಥ ಮಾಡ್ತೀವಿ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಸ್ಲಾಂ ತಗೋಬೋದಾಯ್ತಲ್ವ? ಕ್ರಿಶ್ಚಿಯನ್ ಧರ್ಮ ಅವಾಗ ವಿಶಾಲವಾಗಿತ್ತು, ಅದೇ ದೊಡ್ಡ ಧರ್ಮ, ಅವ್ರು ಯಾಕೆ ತಗೊಳ್ಳಿಲ್ಲ? ನಮ್ಮ ದೇಶದ ಧರ್ಮ ಇದು ಭಾಳ ಇಂಪಾರ್ಟೆಂಟ್. ಇದು ಬಹು
ಏನಿವತ್ತು ಎರಡು ಸಾವಿರದ ಐನೂರ ಐನೂರ ಅರವತ್ತೆಂಟನೇ ವರ್ಷದ ಬುದ್ಧ ಜಯಂತ್ಯೋತ್ಸವವನ್ನು ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಸರ್ವ ಸದಸ್ಯರು ಎಲ್ಲ ಸೇರಿ ಇವತ್ತು ಬುದ್ಧ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಏನಪ್ಪ ಅಂತಂದ್ರೆ ಈ ದಿನ ವಿಶೇಷ, ಏನು ಗೌತಮ ಬುದ್ಧ ಇವತ್ತು ಜನ್ಮ ತಾಳಿದ ದಿನ, ಏನು ಏನು ಬೌದ್ಧ ವೃಕ್ಷದ ಕೆಳಗೆ ಅವರ ಜನ್ಮ ತಾಳಿದ ದಿನ. ಆ ದಿನವು ಇವತ್ತು ವಿಶೇಷವಾಗಿ ಆಚರಣೆ ಮಾಡೋದ್ರ ಮೂಲಕ ಏನು ಗೌತಮ ಬುದ್ಧ ಭಗವಾನ್ ಬುದ್ಧ ಅವರು ಏನು ಒಂದು ಅಹಿಂಸೆ, ಏನು ಈ ಕ್ರೌರ್ಯತೆ, ಈ ಏನು ಅನಿಷ್ಟ ಪದ್ಧತಿಗಳು ಈ ದೂರ ಹೋಗಲಾಡಿಸ್ಕೋಸ್ಕರ ಅವರು ಜ್ಞಾನ ಒಂದು ಜ್ಞಾನೋದಯ ಮಾಡಿ ಈ ಮಾನವ ಕುಲವ ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕಂತ ಒಂದು ಒಂದು ಸಂದೇಶವನ್ನು ಸಾರಿದಂಥ ಮಹಾನ್ ಭಾವರು. ಇಂಥ ಮಹಾನ್ ಭಾವನ ಜಯಂತಿಯನ್ನು ಆಚರಣೆ ಮಾಡೋದು ನಮ್ಮೆಲ್ಲ ಸೌಭಾಗ್ಯ ಅಂತ ಭಾವಿಸುತ್ತಾ.